ಕಾನೂನು ಮುಂದೆ ಯಾರು ದೊಡ್ಡವರು ಅಲ್ಲ, ಯಾರು ಚಿಕ್ಕವರು ಅಲ್ಲ ಅಂತ ಹೇಳಿ ಆರೋಪಿಗಳಿಗೆ ಫೈವ್ ಸ್ಟಾರ್ ಆತಿಥ್ಯನ ಕೊಡ್ತಾ ಇರ್ತಕ್ಕಂಥ ಜೈಲರ್ಗಳನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು ಅಂತ ಇವತ್ತು ಸುಪ್ರೀಂ ಕೋರ್ಟ್ ಅಭಿಪ್ರಾಯನ ವ್ಯಕ್ತಪಡಿಸಿದೆ. ರೇಣುಕಾಸ್ವಾಮಿ ಹತ್ಯೆ ಕೇಸಲ್ಲಿ ನಟ ದರ್ಶನ್ ಮತ್ತೆ ಪವಿತ್ರ ಗೌಡ ಹಾಗೂ ಇವ್ರ ಜೊತೆಗೆ ಸೇರಿರ್ತಕ್ಕಂಥ ಇನ್ನು ಏಳು ಜನರಿಗೆ ಬೆಂಗಳೂರಿನ ಹೈಕೋರ್ಟ್ ನೀಡಿದ್ದಂತ ಬೇಲ್ನ ರದ್ದು ಮಾಡಿ ಆದೇಶನ ಹೊರಡಿಸಿದೆ. ಅಲ್ಲದೆ ಬೆಂಗಳೂರಿನ ಹೈಕೋರ್ಟ್ ಇವರೆಲ್ಲರಿಗೂ ಬೇಲ್ನ ಕೊಟ್ಟಿತ್ತಲ್ಲ, ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಇವತ್ತು ತಾಕೀತನ್ನ ಮಾಡಿದೆ. ಅದಲ್ಲದೆ ಇದೊಂಥರ ಲ್ಯಾಂಡ್ ಮಾರ್ಕ್ ಕೇಸು. ನಮ್ಮ ಇಡೀ ಭಾರತದಲ್ಲಿ ಯಾರೇ ಆಗಲಿ ಕಾನೂನು ಮುಂದೆ ಸಮ, ಅವರೆಲ್ರಿಗೂ ಕೂಡ ಒಂದೇ ರೀತಿ ನ್ಯಾಯ ಸಿಗಬೇಕು ಅಂತ ಹೇಳಿ ಒಂದು ಆದೇಶನ ಇವತ್ತು ಹೊರಡಿಸಿದೆ. ನಿಮ್ಮೆಲ್ರಿಗೂ ಗೊತ್ತಿರಂಗೆ ಇವತ್ತು ನಟ ದರ್ಶನ್ ಅವರು ಸುಮಾರು ದಿನಗಳ ಆದಮೇಲೆ ಬೆನ್ನು ನೋವಿಗೆ ಅಂತ ಹೊರಗಡೆಗೆ ಬಂದಿದ್ದು, ಟ್ರೀಟ್ಮೆಂಟ್ನ ತಗೊಂಡು ಮತ್ತು ಶೂಟಿಂಗು ಇವೆಲ್ಲನೂ ಮುಗಿಸಿ ಕೂಡ ಇವಾಗ ಅವ್ರಿಗೆ ಮತ್ತೆ ಜೈಲಿಗೆ ಹೋಗೋಂಥ ಸ್ಥಿತಿ ಬಂದಿದೆ. ಅವರಲ್ಲದೆ ಜೊತೆಗೆ ಪವಿತ್ರ ಗೌಡ ಮತ್ತು ಅವರ ಸಹಚರರು ಏನೇನಿದ್ರೋ ಅವರೆಲ್ಲರನ್ನೂ ಕೂಡ ಮತ್ತೆ ಕಸ್ಟಡಿಗೆ ಕೋರ್ಟ್ ತಗೋತಾ ಇದೆ. ಕಾಮನ್ ಆಗಿ ಮಾತಾಡೋದಾದರೆ ಇವತ್ತು ಬೆಳಗ್ಗೆಯಿಂದನೂ ಕೂಡ ನಾವು ಟಿ ವಿನಲ್ಲಿ, ನ್ಯೂಸ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಈ ವಿಚಾರದಲ್ಲಿ ಪರ ಮತ್ತು ವಿರೋಧ ಎರಡೂ ಚರ್ಚೆಗಳು ಬರ್ತಾ ಇದೆ. ಕಾನೂನು ಎಲ್ರಿಗೂ ಒಂದೇ ಅಂತ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥ ಈ ಒಂದು ಮಾತು ನ್ಯಾಯಾಲಯದ ಸಿಸ್ಟಮ್ ಮೇಲೆ ನಂಬಿಕೆ ಬಂದಿದೆ. ತಪ್ಪು ಅನ್ನೋ ವಿಚಾರ ಬಂದಾಗ ಕಾನೂನು ಮುಂದೆ ದೊಡ್ಡವರು ಚಿಕ್ಕವರು ಅಥವಾ ಶ್ರೀಮಂತರು ಬಡವರು ಅನ್ನೋ ಭೇದ ಭಾವ ಇಲ್ಲ. ನ್ಯಾಯ ಎಲ್ಲರಿಗೂ ಕೂಡ ಸಮವಾಗಿ ಸಿಗುತ್ತೆ. ಅದ್ರ ಜೊತೆಗೆ ತಪ್ಪು ಯಾರೇ ಮಾಡಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರೋಂಥ ಆದೇಶ ಜನಗಳಿಗೆ ಲೀಗಲ್ ಸಿಸ್ಟಮ್ ಮೇಲೆ ಒಂದು ನಂಬಿಕೆನ ಬರೋ ರೀತಿ ಮಾಡಿದೆ. ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಅಂತಸ್ತಿದೆ, ನನ್ನ ಹತ್ರ ವರ್ಚಸ್ಸಿದೆ, ನಾನು ಏನಾದರೂ ಮಾಡಿ ವಾಪಸ್ ಹೊರಗಡೆಗೆ ಬಂದ್ಬಿಡ್ಬೋದು, ಆರಾಮಾಗಿ ನಾನು ಅದನ್ನು ನಿಭಾಯಿಸ್ಕೊಂಡ್ಬಿಡ್ಬೋದು ಅಂತ ಫ್ಯೂಚರಲ್ಲಿ ಹಾಗೆ ಅಂದ್ಕೊಳ್ಳೋರಿಗೆ ಒಂದು ಭಯನ ಹುಟ್ಟಿಸಿದೆ. ಯಾಕೆ ಅಂತಂದರೆ ನೀವು ನೋಡ್ಬೋದು, ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಲೀಗಲ್ ಸಿಸ್ಟಮಲ್ಲಿ ಬಂದಂಥ ಕೆಲವೊಂದು ನಿರ್ಧಾರಗಳು, ಕೆಲವೊಂದು ಆದೇಶಗಳು, ಕೆಲವೊಂದು ಜಡ್ಜ್ಮೆಂಟ್ಗಳು ರಿಮಾರ್ಕಬಲ್ ಆಗೇ ಇದೆ. ಯಾಕೆ ಅಂತಂದರೆ ಮೊನ್ನೆ ಮೊನ್ನೆ ನೀವು ನೋಡಿದ್ರಿ ಪ್ರಜ್ವಲ್ ರೇವಣ್ಣ ಅವ್ರ ಕೇಸು, ಅವರ ತಾತ ಎಕ್ಸ್ ಪ್ರೈಮ್ ಮಿನಿಸ್ಟ್ರು, ಅವರ ಚಿಕ್ಕಪ್ಪ ಎಕ್ಸ್ ಸಿ ಎಮ್, ಅವರ ತಂದೆ ಮಂತ್ರಿ, ಇವರು ಸಂಸದ. ಆದರೂ ಕೂಡ ಅವರು ಆ ಕೇಸಿಂದ ಹೊರಗಡೆಗೆ ಬರೋಕ್ಕಾಗಲಿಲ್ಲ. ಜೀವಾವಧಿ ಶಿಕ್ಷೆನ ಅನುಭವಿಸ್ತಾ ಇದ್ದಾರೆ. ಯೂಶ್ವಲಿ ಜನಗಳು ನಾರ್ಮಲಾಗಿ ಹೇಳೋಂಥ ಮಾತೇನು ಅಂತಂದರೆ, ಬಿಡುಗರು ಅವನ ಹತ್ರ ದುಡ್ಡಿದೆ, ಅವ್ನು ಹೆಂಗಾದ್ರೂ ಹೊರಗಡೆಗೆ ಬರ್ತಾನೆ, ಅವನ ಹತ್ರ ಪವರ್ ಇದೆ, ಅವ್ನು ಹೆಂಗಾದ್ರೂ ಹೊರಗಡೆಗೆ ಬರ್ತಾನೆ ಅಂತ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ನೋಡಿದಂಥ ಕೇಸ್ಗಳಲ್ಲಿ ಆ ಥರ ಅನಿಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಲೀಗಲ್ ಸಿಸ್ಟಮು ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಗಮನಿಸ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪೋಸ್ಟ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಅಥವಾ ಜಗತ್ತಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಕೋರ್ಟ್ ಗಮನಿಸ್ತಾ ಇರುತ್ತೆ. ಒಬ್ಬರಿಗೆ ಬೇಲನ್ನು ಕೊಡಬೇಕು ಅಥವಾ ಒಬ್ಬರಿಗೆ ಜಾಮೀನನ್ನ ಕೊಡಬೇಕು ಅಂತಂದರೆ ಅವರು ಹೊರಗಡೆಗೆ ಬಂದಾಗ ಏನೇನು ಆಗಬಹುದು ಅಥವಾ ಬಂದಾದ್ಮೇಲೆ ಏನೇನು ನಡೀತಾ ಇರುತ್ತೆ, ಅವರು ಜಾಮೀನ್ಗೆ ಅರ್ಜಿ ಹಾಕ್ಬೇಕಾದ್ರೆ ಏನು ಕಾರಣನ ಕೊಟ್ಟು ಹೊರಗಡೆಗೆ ಬಂದಿರ್ತಾರೆ. ಇನ್ ಕೇಸ್ ಸೆಲೆಬ್ರಿಟೀಸ್ ಆದರೆ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ತು ಅಂತಂದರೆ ಏನಾದರೂ ಅವ್ರು ಹೊರಗಡೆಗೆ ಬಂದಿದ್ರೆ ಅವ್ರ ಮೇಲೆ ಎಲ್ಲರ ಕಣ್ಣು ಇರುತ್ತೆ. ಸೊ ಆ ಕಣ್ಣುಗಳು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಅದ್ರ ಜೊತೆಗೆ ನಟ ದರ್ಶನ್ ಅವರ ಅಭಿಮಾನಿಗಳಲ್ಲಿ ಇದೇನಾಗಿದೆ ಅಂತಂದ್ರೆ ಸ್ವಲ್ಪ ಬೇಸರದ ಸಂಗತಿ. ಈಗ ಹಾಗಾದ್ರೆ ನೆಕ್ಸ್ಟ್ ಏನಪ್ಪಾ ಅಂತ ಕೇಳ್ಬೋದು. ನೆಕ್ಸ್ಟ್ ಏನಿಲ್ಲ, ಅವ್ರಿಗೂ ಕೂಡ ಕಾನೂನಲ್ಲಿ ಅವಕಾಶ ಇದೆ ನೆಕ್ಸ್ಟ್ ಅಪೀಲ್ ಹೋಗೋದಿದ್ರೆ. ಇನ್ನು ಮುಂದೆ ಟ್ರಯಲ್ ಕೋರ್ಟಲ್ಲಿ ಈ ವಿಚಾರದ ಬಗ್ಗೆ ಏನಿದೆಯೋ ಆ ಪ್ರೋಸೆಸ್ ಕಂಪ್ಲೀಟಾಗಿ ಮುಂದುವರಿಯುತ್ತೆ. ಅದಲ್ಲದೆ ಹೈಕೋರ್ಟು ತಾಕೀತು ಮಾಡಿರೋದೇನು ಅಂತಂದರೆ ಟ್ರಯಲ್ ಕೋರ್ಟ್ಗಳಲ್ಲಿ ಇದರ ವಿಚಾರಣೆ ಸೂಕ್ಷ್ಮವಾಗಿ ತ್ವರಿತವಾಗಿ ಕೂಡ ನಡಿಬೇಕು ಅಂತ ಹೇಳಿ ಆದೇಶನ ಹೊರಡಿಸಿದೆ. ಈಗ ಕೋರ್ಟ್ ಹೇಳಿರೋ ಪ್ರಕಾರ ಇಷ್ಟು ದಿನ ವಿ ಐ ಪಿಗಳಿಗೆ ಅಂತ ಹೇಳಿ ಒಂದು ಫೈವ್ ಸ್ಟಾರ್ ಒಂದು ಆತಿಥ್ಯ ಸಿಗ್ತಾ ಇತ್ತಲ್ಲ ಜೈಲಲ್ಲಿ, ಅದು ಇನ್ನು ಮುಂದೆ ಸಿಗೋದು ಕಷ್ಟ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಸುಪ್ರೀಂ ಕೋರ್ಟ್ ತಾಕೀತು ಮಾಡಿರೋದ್ರಿಂದ ಎಲ್ಲ ಜೈಲ್ಗಳಲ್ಲೂ ಕೂಡ ಅಲ್ಲಿಯ ಜೈಲರ್ ಆಗಿರ್ಬೋದು, ಅಲ್ಲಿ ಅಧಿಕಾರ ವರ್ಗ ಆಗಿರ್ಬೋದು, ಈ ವಿಚಾರದಲ್ಲಿ ಅದನ್ನು ಸೆನ್ಸಿಟಿವ್ ಆಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ನನಗನ್ಸುತ್ತೆ. ಈ ಒಂದು ಆದೇಶ ಬರೋಕ್ಕಿಂತ ಮುಂಚೆ ನಿನ್ನೆ ಸುಪ್ರೀಂ ಕೋರ್ಟ್ನ ಒಂದು ರಿಮಾರ್ಕಬಲ್ ಒಂದು ಆದೇಶ ಬಂದಿದೆ. ಅದೇನು ಅಂತಂದರೆ, ಕುಸ್ತಿಪಟು ಸುಶೀಲ್ ಕುಮಾರ್ ಕೇಳಿದಿರಾ ಅಂತ ಅನ್ಕೋತೀನಿ. ಸೊ ಅವರು ಒಲಿಂಪಿಕ್ಕಲ್ಲಿ ಪದಕನ ಗೆದ್ದಂಥ ಒಬ್ಬ ಪ್ರಖ್ಯಾತಿ ಇರ್ತಕ್ಕಂಥ ವ್ಯಕ್ತಿ. ಅವ್ರಿಗೆ ಕೂಡ ನಿನ್ನೆ ಜಾಮೀನನ್ನು ರದ್ದು ಮಾಡಿ ಆದಷ್ಟು ಬೇಗ ಶರಣಾಗತಿ ಆಗಬೇಕು ಅಂತೇಳಿ ಆದೇಶನ ಹೊರಡಿಸಿದೆ. ಸೊ ಅದೇನು ಅಂತ ನಿಮಗೆ ತಿಳಿಸ್ತೀನಿ. ಇದು ನಡೆದಿರ್ತಕ್ಕಂಥದ್ದು ಡೆಲ್ಲಿನಲ್ಲಿ. ಸಾಗರ್ ಧನಕರ್ ಕೊಲೆ ಪ್ರಕರಣದಲ್ಲಿ ಒಲಿಂಪಿಕ್ ಪದಕ ವಿಜೇತ ಕುಸ್ತಿಪಟು ಸುಶೀಲ್ ಕುಮಾರ್ ಅವರ ಜಾಮೀನನ್ನ ಬುಧವಾರ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಬುಧವಾರ ಅಂದರೆ ನಿನ್ನೆ. ಇದಲ್ಲದೆ ಒಂದು ವಾರದೊಳಗೆ ಶರಣಾಗುವಂತೆ ನ್ಯಾಯಾಲಯ ಸೂಚಿಸಿದೆ. ಈ ವರ್ಷದ ಮಾರ್ಚಲ್ಲಿ ದೆಹಲಿ ಹೈಕೋರ್ಟ್ ಅವರಿಗೆ ಜಾಮೀನನ್ನು ನೀಡಿತ್ತು. ಎರಡು ಸಾವಿರದ ಇಪ್ಪತ್ತೊಂದರ ಮೇ ನಾಲ್ಕರ ರಾತ್ರಿ ಅವರ ಜೂನಿಯರ್ ಕುಸ್ತಿಪಟು ಧನಕರ್ ಅವರನ್ನು ಕೊಲೆ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ ಸುಶೀಲ್ ಕುಮಾರ್ ಅವರನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಬಂಧಿಸಲಾಗಿತ್ತು. ಸಂಜಯ್ ಕರೋಲ್ ಮತ್ತು ಪ್ರಶಾಂತ್ ಕುಮಾರ್ ಮಿಶ್ರಾ ಅವರನ್ನೊಳಗೊಂಡ ನ್ಯಾಯಪೀಠವು ಸುಶೀಲ್ಗೆ ಜಾಮೀನು ಮಂಜೂರು ಮಾಡಿದ ದೆಹಲಿ ಹೈಕೋರ್ಟ್ನ ಮಾರ್ಚ್ ನಾಲ್ಕರ ಆದೇಶವನ್ನು ತಳ್ಳಿ ಹಾಕಲಾಗಿದೆ. ಒಂದು ವಾರದೊಳಗೆ ಶರಣಾಗುವಂತೆ ಸುಶೀಲ್ ಅವರಿಗೆ ಸೂಚನೆ ಕೂಡ ಕೊಡಲಾಗಿದೆ. ಜಾಮೀನು ಮಂಜೂರು ಮಾಡಿದ ದೆಹಲಿ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಸಾಗರ್ ಅವರ ತಂದೆ ಅಶೋಕ್ ಧನಕರ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ಸೊ ಈಗ ಹೆಂಗೆ ಈಗ ನಟ ದರ್ಶನ್ ಅವ್ರ ಕೇಸಲ್ಲಿ ಇಲ್ಲಿ ಹೈಕೋರ್ಟ್ ಅಂದರೆ ಬೆಂಗಳೂರಿನ ಹೈಕೋರ್ಟ್ ಇತ್ತು, ಆ ಥರ ಅಲ್ಲಿ ದೆಹಲಿ ಹೈಕೋರ್ಟು ಆದೇಶನ ಕೊಟ್ಟಿರೋದು ಸುಪ್ರೀಂ ಕೋರ್ಟು. ಸೊ ಈ ಕೇಸ್ಗಳೆಲ್ಲ ನೀವು ನೋಡ್ತು ಅಂತಂದರೆ ಈಗ ಜಾಮೀನು ರದ್ದತಿ ಆಗಿರೋದು ಅಥವಾ ಹೈಕೋರ್ಟ್ಗಳು ಕೊಟ್ಟಿರ್ತಕ್ಕಂಥ ಜಾಮೀನನ್ನು ರದ್ದು ಮಾಡಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನ ಆದೇಶ ನಿನ್ನೆನೇ ಒಂದು ಬಂದಿದೆ, ಇವತ್ತು ದರ್ಶನ್ ಅವ್ರದ್ದು ಬಂದಿದೆ. ಸೊ ಈ ವಿಚಾರಗಳನ್ನೆಲ್ಲ ನೋಡಿನೇ ನನಗೂ ಕೂಡ ಅನ್ನಿಸ್ತಾ ಇದ್ದಿದ್ದು, ಕಾನೂನು ಎಲ್ರಿಗೂ ಕೂಡ ಒಂದೇ, ತಪ್ಪು ಯಾರೇ ಮಾಡಿದ್ರೂ ಕೂಡ ಅವರ ಅಂತಸ್ತು, ಅವರ ಶ್ರೀಮಂತಿಕೆ, ಅವ್ರ ಬಡವರ, ದೊಡ್ಡವರ, ಚಿಕ್ಕವರ ಅಂತ ನ್ಯಾಯಾಲಯ ನೋಡಲ್ಲ. ತಪ್ಪು ಮಾಡಿದರೆ ಅವ್ರಿಗೆ ಈ ಸಂವಿಧಾನದ ಪ್ರಕಾರ ಶಿಕ್ಷೆ ಆಗೇ ಆಗತ್ತೆ ಅನ್ನೋದು ಒಂದು ಕಡೆ ಇವಾಗ ನಮ್ಮೆಲ್ರಿಗೂ ಕೂಡ ತಿಳಿತಾ ಇದೆ. ಇನ್ನೊಂದು ಕಡೆ ಬೇಸರ ಯಾರಿಗೆ ಅಂತಂದರೆ ಆಬ್ವಿಯಸ್ಲಿ ಅವರ ಅಭಿಮಾನಿಗಳಿಗೆ ಖಂಡಿತ ಅದು ಬೇಸರ ಉಂಟು ಮಾಡ್ತಾ ಇದೆ. ಬಟ್ ಆ್ಯಸ್ ಯೂಶ್ವಲ್ ಒಂದು ಯಾವುದಾದ್ರೂ ಒಂದು ರೆಪ್ಯೂಟೆಡ್ ಅಥವಾ ಈ ಇನ್ಫ್ಲೂಯೆನ್ಸ್ಡ್ ಕೇಸ್ಗಳಲ್ಲಿ ಅಥವಾ ದೊಡ್ಡವ್ರ ಕೇಸ್ಗಳಲ್ಲಿ ಈ ಥರ ಏನಾದರೂ ಆದಾಗ ಆಬ್ವಿಯಸ್ಲಿ ಸ್ವಾಗತ ಮಾಡೋರು ಇರ್ತಾರೆ ಅಥವಾ ಅದನ್ನು ಅಪೋಸ್ ಮಾಡೋರು ಇರ್ತಾರೆ. ಆದರೆ ಕಾನೂನು ಎಲ್ರಿಗೂ ಕೂಡ ಒಂದೇ ಆಗಿರೋದ್ರಿಂದ ಕೋರ್ಟ್ನ ಆದೇಶಕ್ಕೆ ನಾವೆಲ್ಲರೂ ಕೂಡ ಸತ್ಪ್ರಜೆಗಳಾಗಿ ಸ್ವಾಗತ ಮಾಡಲೇಬೇಕಾಗತ್ತೆ. ಆದರೆ ಆ ಆದೇಶದ ಮೇಲೆ ಅಪೀಲ್ ಹೋಗೋಂಥ ಅಧಿಕಾರ ಈಗ ಆರೋಪಿತರಿಗೆ ಇರುತ್ತೆ. ಅದು ಕೂಡ ನಮ್ಮ ಕಾನೂನಲ್ಲಿ ಅವಕಾಶ ಇದೆ. ಅದನ್ನು ಅವರು ಮುಂದಿನ ದಿನಗಳಲ್ಲಿ ಏನು ಮಾಡ್ಬೋದು ಅಂತ ನೋಡಬೇಕಾಗತ್ತೆ. ಈಗ ಆಲ್ರೆಡಿ ಗೊತ್ತಿರೋಂಗೆ ಪೊಲೀಸವರು ಕಸ್ಟಡಿಗೂ ತಗೊಂಡ್ರು, ಮ್ಯಾಜಿಸ್ಟ್ರೇಟ್ ಮುಂದೆನೂ ಕೂಡ ಪ್ರೆಸೆಂಟ್ ಮಾಡಿದ್ದಾರೆ, ಎಲ್ಲ ಕೂಡ ಮುಗಿದಿದೆ. ಇನ್ನೂ ಒಂದು ಆರು ತಿಂಗಳು ಅವ್ರಿಗೆ ಜಾಮೀನು ಸಿಗೋದು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಬಟ್ ಸ್ಟಿಲ್ ಏನಾಗುತ್ತೋ ಏನೋ ಗೊತ್ತಿಲ್ಲ. ನನಗೆ ಪರ್ಸ್ನಲ್ಲಾಗಿ ಈಗ ಬಂದಿರತಕ್ಕಂಥ ಈ ಆದೇಶಗಳಿದೆಲ್ಲ ನೋಡ್ತಾ ಇತ್ತು ಅಂತಂದರೆ ಏನು ಅನ್ನಿಸ್ತಾ ಇದೆ ಗೊತ್ತಾ? ಆದಿ ಕಾಲದಿಂದನೂ ಕೂಡ ಈ ದೊಡ್ಡ ದೊಡ್ಡ ಜಗಳಗಳು, ಕಲಹಗಳು ಇವೆಲ್ಲ ಆಗಿರೋದು ಹೆಣ್ಣು, ಮಣ್ಣು, ಹೊನ್ನು ಇವುಗಳಿಂದನೇ. ಸೊ ಈ ವಿಚಾರಗಳೆಲ್ಲ ಬಂದಾಗ ಆ ಸಿಚುವೇಶನ್ನ ಆ ಥರದಲ್ಲೇನಾದರೂ ನಾವು ಒಂದು ಡಿಸಿಷನ್ನ ತಗೊಂತು ಅಂತಂದರೆ ಅದು ನಮ್ಮ ಜೀವನನೇ ಹಾಳು ಮಾಡೋಷ್ಟು ಸ್ಟ್ರಾಂಗ್ ಆಗಿಬಿಡುತ್ತೆ ಅನ್ನೋದನ್ನು ನಾನು ಈ ವಿಚಾರದಲ್ಲಿ ಕಲ್ತ್ಕೊಂಡೆ. ಸೊ ಯಾವುದಾದ್ರೂ ಪ್ರಾಬ್ಲಮ್ ಆದಾಗ ಅಥವಾ ನನಗೆ ಅನ್ಯಾಯ ಆದಾಗ ಅದನ್ನು ಕಾನೂನು ರೀತಿಯಾಗಿ ಕ್ವಶನ್ ಮಾಡ್ತು ಅಂತಂದಾಗ ನಾಳೆ ದಿನ ನನಗೆ ಕಾನೂನು ರೀತಿಯ ಸಮಸ್ಯೆಗಳು ಎದುರಾಗಲ್ಲ. ಅದೇ ಏನಾದರೂ ನಾನು ಕಾನೂನನ್ನು ನನ್ನ ಕೈಗೆ ತಗೊಂಡೆ ಅಂತಂದರೆ ಇಷ್ಟೆಲ್ಲ ಅಲಿಬೇಕಾಗತ್ತೆ ಅನ್ನೋ ಪಾಠನ ನಾನು ಈ ವಿಚಾರದಿಂದ ಕಲ್ತ್ಕೋತಾ ಇದ್ದೀನಿ. ಈಗ ಹೆಂಗೆ ಕೋರ್ಟ್ಗಳಲ್ಲಿ ಈ ಥರ ದೊಡ್ಡ ದೊಡ್ಡ ಪ್ರೊಫೈಲ್ ಕೇಸ್ಗಳಲ್ಲೂ ಕೂಡ ಈ ಲೆವೆಲ್ಗೆ ಆ್ಯಕ್ಟ್ ಆಗ್ತಾ ಇದೆಯಲ್ಲ ಅಂತ ಅನ್ನಿಸ್ತಾ ಇದೆಯಲ್ಲ, ಅದೇ ರೀತಿ ಬೇರೆ ಇನ್ನು ಯಾವ ಕೇಸ್ಗಳಲ್ಲಿ ಇದೇ ರೀತಿ ನ್ಯಾಯ ಒದಗಿಸ್ತು ಅಂತಂದರೆ ನಿಮಗೆ ಖುಷಿ ಆಗ್ಬೋದು ಅಂತ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.